ಕೆರೆಗಳಿದ್ದರೆಷ್ಟು ಚಂದನಾಡಿಗನ್ನ ತರುವುದು ಕೆರೆಯ ಮಣ್ಣು ತೆಗೆಸಿದರೆ ನಮ್ಮ ಉಸಿರು ಉಳಿವುದು ಕೆರೆಯ ಮಣ್ಣು ತೆಗೆಸಿದರೆ ನಮ್ಮ ಉಸಿರು ಉಳಿವುದು ಕೆರೆಗಳಿದ್ದರೆಷ್ಟು ಚಂದನಾಡಿಗನ್ನ ತರುವುದು ಕೆರೆಯ ಮಣ್ಣು ತೆಗೆಸಿದರೆ ನಮ್ಮ ಉಸಿರು ಉಳಿವುದು ಕೆರೆಯ ಮಣ್ಣು ತೆಗೆಸಿದರೆ ನಮ್ಮ ಉಸಿರು ಉಳಿವುದು ಕಟ್ಟೆ ಮೇಲೆ ಗಿಡವು ನೇಟ್ರೇಹವು ಹಕ್ಕಿ ಬಳಗವು ಕಟ್ಟೆ ಮೇಲೆ ಗಿಡವು ನೇಟ್ರೇಹವು ಹಕ್ಕಿ ಬಳಗವು ಮರಗಳಲ್ಲಿ ಪೊದೆಗಳಲ್ಲಿ ಪ್ರಾಣಿಗಳ ವಾಸವು ಮರಗಳಲ್ಲಿ ಪೊದೆಗಳಲ್ಲಿ ಪ್ರಾಣಿಗಳ ವಾಸವು ಕೆರೆಗಳಿದ್ದರೆಷ್ಟು ಚಂದ ನಾಡಿಗನ್ನ ತರುವುದು ಕೆರೆಯ ಮಣ್ಣು ತೆಗೆಸಿದರೆ ನಮ್ಮ ಉಸಿರು ಉಳಿವುದು ಕೆರೆಯ ಮಣ್ಣು ತೆಗೆಸಿದರೆ ನಮ್ಮ ಉಸಿರು ಉಳಿವುದು ಕೂಳು ತುಂಬಿ ಕೆರೆಯ ಗೈವದೆಂತ ಕೃತ್ಯವು ಕೂಳು ತುಂಬಿ ಕೆರೆಯ ಗೈವದೆಂತ ಕೃತ್ಯವು ಕೂಳು ತೆಗೆಸಿ ಕೆರೆಯ ಉಳಿಸಿ ಜತನದಿಂದ ನಿತ್ಯವು ಕೋಳು ತೆಗೆಸಿ ಕೆರೆಯ ಉಳಿಸಿ ಜತನದಿಂದ ನಿತ್ಯವು ಕೆರೆಗಳಿದ್ದರೆಷ್ಟು ಚಂದ ಧನ್ನ ತರುವುದು ಕೆರೆಯ ಮಣ್ಣು ತೆಗೆಸಿದರೆ ನಮ್ಮ ಉಸಿರು ಉಳಿವುದು ಕೆರೆಯ ಮಣ್ಣು ತೆಗೆಸಿದರೆ ನಮ್ಮ ಉಸಿರು ಉಳಿಯುವುದು ಕೆರೆಯ ಮಣ್ಣು ತೆಗೆಸಿದರೆ ನಮ್ಮ ಉಸಿರು ಉಳಿವುದು